ಸೊ ಈಗ ನನಗೆ ಯಾಕಪ್ಪ ಬಂತು ಡಯಾಬಿಟಿಸು?
ಹ್ಮ್
ನನಗೆ ಹೋಮ್ ಟೈಮಲ್ಲಿ ಬಂತು. ಒಂದ್ಸಲ ನಾನು ಡಾಕ್ಟ್ರ್ ಕಮಿಟ್ ಆಗ್ಬಿಟ್ರೆ ಅವ್ರು ಈ ಮಾತ್ರೆ ತಗೋಬೇಕು ಅಂತಾರೆ, ಈ ಬ್ಲಡ್ ಚೆಕ್ ಮಾಡ್ಕೊಂಡ್ ಬನ್ನಿ ಅಂತಾರೆ, ಇದು ಇದು ಮಾಡಿ ಅಂತಾರಲ್ವಾ. ಆಗಿನ ಕಾಲದಲ್ಲಿ ಅದಕ್ಕೆಲ್ಲ ಒಂದು ಐನೂರು ರೂಪಾಯಿ ಬೇಕು.
ಹ್ಮ್ ಹ್ಮ್ ಹ್ಮ್
ಐನೂರು ರೂಪಾಯಿ ಇಲ್ಲ. ಅವಾಗ ಅವಾಗ ದಾಹ ಆಗೋದು, ನೀರು ಚೆನ್ನಾಗಿ ಕುಡಿತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನೂ ದಾಹ ತಡ್ಕೊಳಕ್ಕಾಗದೆ ಗೇಟ್ ಹತ್ರ ಹೋಗ್ಬಿಟ್ಟು ಆವಾಗೆಲ್ಲ ಕೂಲ್ ಡ್ರಿಂಕ್ಸು ಸಿಟ್ರಾ ಅಂತ ಬರ್ತಾಯಿತ್ತು, ಅದು ತಣ್ಣಗೆ ಕುಡಿದ್ರೆ ಇವೆಲ್ಲ ಹತ್ತತ್ತು ನಿಮಿಷ ರಿಲೀಫು.
ಹಾ ಹಾ ಹಾ
ಹೋಮ್ ಟೈಮಲ್ಲಿ ಒನ್ ಅವರ್ ಎರಡು ಅವರ್ ಮಲಗ್ತಾ ಇದ್ದೆ ಎವ್ರಿ ಡೇ.
ಓಕೆ ಓಕೆ
ಸಿಕ್ಕಾಪಟ್ಟೆ ಕೆಲಸ ಆವಾಗ. ಇಲ್ಲಿಂದ ಔಷಧಿ ತಗೊಳಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್
ವೆರಿ ವೆರಿ ಇಂಪಾರ್ಟೆಂಟ್, ನಾನು ಹೇಳ್ತಿದ್ದೀನಿ ಕೇಳಿ, ಔಷಧಿಗಳೇ ನಿಮ್ಮ ಕಿಡ್ನಿನ ಡ್ಯಾಮೇಜ್ ಮಾಡೋದು. ಬಿ ಪಿನಾಗಲಿ ಶುಗರ್ ಆಗಲಿ ಯಾವುದೇ ಕಾಯಿಲೆಗೆ ಔಷಧಿ ತೆಗೆದುಕೊಂಡ್ರೆ ನೆಫ್ರಾಲಜಿಸ್ಟ್ ಹತ್ರ ತಗೋ. ತಲೆನೋವು, ಹೊಟ್ಟೆ ನೋವು ಅಂತ pain killer pain killer number one damage ಮಾಡೋದು ಕಿಡ್ನಿನ.
ಕಿಡ್ನಿನ ಹಾ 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 ಹಾ
ಪೇನ್ ಕಿಲ್ಲರ್. ಇವತ್ತು ಡಯಾಲಿಸಿಸ್ ಮಾಡಿಬಿಟ್ಟು ಸಾಯಂಕಾಲ ಕರೆದ್ರು ಹೋಗ್ಬೇಕು ಅಂದರೆ ಅವ್ರು ಯಾವಾಗ ಕರೀತಾರೆ ಅನ್ನೋದು ಅವ್ರಿಗೂ ಗೊತ್ತಿಲ್ಲ.
ಎಸ್ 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 ಗೊತ್ತಿರ. ಹ್ಮ್ ದಯವಿಟ್ಟು ನಿಮ್ಮಿಂದ ಆಗಿರುವ ಸಹಾಯವನ್ನ ಮುರಳಿ ಮೋಹನ್ ಅವರಿಗೆ ಮಾಡಿ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು ಹೆಗ್ಗದ್ದೆ ಸ್ಟುಡಿಯೋ. ವೀಕ್ಷಕರೇ, ನಿನ್ನೆ ಎಪಿಸೋಡಲ್ಲಿ ನಾನು ನಿರ್ದೇಶಕ ನಟ ಮುರಳಿ ಮೋಹನ್ ಅವರಿಗೆ ಕಿಡ್ನಿ ಫೇಲ್ಯೂರ್ ಆಗಿದೆ, ಅದಕ್ಕೆ ನಿಮ್ ಸಹಾಯ ಬೇಕು ಅಂತ ಒಂದು ವಿಡಿಯೋನ ಮಾಡಿದ್ದೆ. ಸುಮಾರು ಜನ ಸಹಾಯವನ್ನ ಮಾಡಿದೀರಾ. ಸೊ ಇದು ಸಾಕಾಗ್ತಾ ಇಲ್ಲ, ಬಹುಶಃ ಇನ್ನೂ ಒಂದ್ ಸ್ವಲ್ಪ ಜಾಸ್ತಿ ಸಹಾಯ ಬೇಕಾಗುತ್ತೆ. ಹಾಗಾಗಿ ಈ ವಿಡಿಯೋನ ಎಲ್ರಿಗೂ ತಲುಪಿಸಿ ಅಂತ ಹೇಳೋಕ್ ಇಷ್ಟಪಡ್ತೀನಿ. ಇವತ್ತು ಈ ಕಿಡ್ನಿ ಫೇಲ್ಯೂರ್ ಯಾಕಾಗಿ ಆಗುತ್ತೆ, ನಿಜವಾಗಿಯೂ ಮುರಳಿ ಮೋಹನ್ ಅವರಿಗೆ ಹೀಗ್ ಯಾಕೆ ಆಯ್ತು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನ ಅವರಿಂದ ಕೇಳಬೇಕು ಅಂತ ಅನ್ಕೊಂತೀನಿ. ಗುರುಗಳೇ, ಈಗ ನಾನು ನಿಮ್ಮ ಫೈಲನ್ನ ಕಂಪ್ಲೀಟ್ ಆಗಿ ಓದಿದಾಗ ನನಗೆ ಎರಡ್ ಮೂರು ವಿಚಾರ ಗೊತ್ತಾಯ್ತು. ಒಂದು ಹಾರ್ಟ್ ಅಲ್ಲಿ ಪ್ರಾಬ್ಲಮ್ ಆಗಿತ್ತು, ಅದರದ್ದೊಂದು ರಿಪೋರ್ಟ್ ಇಲ್ಲಿತ್ತು. ಇನ್ನೊಂದು ಡಯಾಬಿಟಿಸ್ ಇತ್ತು ಅನ್ನೋದನ್ನು ಕೂಡ ನಾನು ಇಲ್ಲಿ ನೋಡಿದೆ. H B one C eight point seven five ಏನೋ ಇತ್ತು. ಸೊ ನಿಮ್ಮ ಹತ್ರ ಈಗ ಇದು ಯಾವುದು ನಿನ್ನೆ ಮೊನ್ನೆ ಆಗಿರೋದಲ್ಲ ಸರ್, ನಮ್ಮ ಇಡೀ ಬದುಕಿನ ಒಂದು ಏಳೆಂಟು ವರ್ಷದ ಜರ್ನಿ ಹದತಪ್ಪಿ ಹೋದಾಗ ಇದು ಎಂಟನೇ ವರ್ಷನೋ ಒಂಬತ್ತನೇ ವರ್ಷನೋ ಹತ್ತನೇ ವರ್ಷನೋ ಪ್ರಾಬ್ಲಮ್ ಕೊಡೋಕ್ ಶುರು ಆಗುತ್ತೆ. ಸೊ ನಿಮಗೆ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಹಿಂಗ ಆಗಿತ್ತು ಅನ್ನೋದು ಗೊತ್ತಾಯ್ತಲ್ಲ. ಸೊ ಏನೆಲ್ಲ ಪ್ರಾಬ್ಲಮ್ಸ್ಗಳು ಶುರುವಾಯ್ತು? ಯಾಕೆ ಅಂತ ಹೇಳಿದ್ರೆ ಇವತ್ತು ನಾವೆಲ್ಲ ಯಂಗ್ಸ್ಟರ್ಸ್ಗಳು ತಿಳ್ಕೊಳ್ಳೋದು ತುಂಬಾ ಇದೆ. ನಾವು ಏನು ತಿಂತೀವಿ, ಏನ್ ಕುಡಿತೀವಿ, ನಮ್ಗೆ ಯಾವ್ದ್ರ ಬಗ್ಗೆನೂ ಪರಿಜ್ಞಾನ ಇಲ್ಲ. ನಾವು ಹೆಂಗ್ ಬದುಕ್ಬೇಕು ಅನ್ನೋದಿಲ್ಲ. ನಿದ್ದೆ ಬಿಡ್ತೀವಿ, ಗೇಮ್ಸ್ ಆಡ್ತೀವಿ, ನೆಟ್ಫ್ಲಿಕ್ಸ್ ಅಲ್ಲಿ ಸಿನಿಮಾಗಳನ್ನ ನೋಡ್ತೀವಿ, ರಾತ್ರಿ ಮಲಗೋದೇ ಇಲ್ಲ ಸರ್. ಮಲಗ್ಬೇಕು ರಾತ್ರಿ ಅಂತ ಎಷ್ಟೇ ಡಾಕ್ಟರ್ಸ್ಗಳು ಹೇಳಿದ್ರು ಕೂಡ ನಾವ್ ಯಾರು ಮಲಗ್ತಾ ಇಲ್ಲ. ಸೊ ನಿಮ್ಮಿಂದ ಈಗ ನಿಮಗೆ ಈ ಈ ತರ ಒಂದು ವಿಚಾರವನ್ನ ತಿಳ್ಕೊಂಡ ನಂತರ ಅದರಿಂದ ಹೊರಗ್ ಬರೋದೇ ಒಂದು ದೊಡ್ಡ ಸಾಹಸ ಅಂತ ನಾನು ಅನ್ಕೊಂತೀನಿ.
ಇಲ್ಲ, ಇದರಲ್ಲಿ ಮುಖ್ಯವಾಗಿ ದೇಹ ದೇಹನ ನಡೆಸ್ತಾ ಇರೋದು ಮನಸ್ಸು.
ಹಾ ಹಾ ಹೌದು.
ಈ ಮನಸ್ಸನ್ನ ಆಟ ಆಡಿಸೋದು ಭಾವನೆಗಳು.
ಹ್ಮ್ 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 ಓಕೆ
ಭಾವನೆಗಳು ನಿಮ್ಮನ್ನ, ನಿಮ್ಮ ದೇಹದಲ್ಲಿರೋ ಎಲ್ಲ ಅಂಗಾಂಗಗಳು ಭಾವನೆಗಳಿಗೆ ಸ್ಪಂದಿಸುತ್ತೆ.
ಹೌದು. ಹ್ಮ್
ಬುದ್ಧಿವಂತಿಕೆ ಇವಕ್ಕೆಲ್ಲ ಬೇರೆ, ಆದರೆ ಇಡೀ ದೇಹ ಸ್ಪಂದಿಸೋದು ಭಾವನೆಗಳಿಗೆ, ಎಮೋಷನ್ಸ್.
ಹ್ಮ್
ಎಮೋಷನಲ್ಲಿ positive emotion, negative emotion.
negative S.
Positive emo ಅಂದರೆ ಈಗ ಫಾರ್ ಎಕ್ಸಾಂಪಲ್ ನೀವು ಕೇಳಿರ್ತೀರ, ಇಡೀ ಮೈ ನೆವರೇಳ್ತು, ಹಂಗೆ ನನಗೆ ಹಿಂಗಾಯ್ತು ಅಂತ ಯಾರೋ ಹೇಳ್ತಾರೆ ಗೊತ್ತಾ, ಒಂದೊಂದು ಕೂದಲು ನಿಂತ್ಕೊಂಡ್ಬಿಡ್ತು ನನಗೆ ಅನ್ನೋ ಒಂದು ಅನುಭವ ಆಯಿತು ಅಂತ.
ಹ್ಮ್ ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಯಾವುದೋ ಒಂದು ವಿಷಯಕ್ಕೆ, ಒಂದು ಯಾವುದೋ ಎಮೋಷನ್ಗೆ, ತಾಯಿ ವಿಷಯಕ್ಕೋ, ಲವ್ವರ್ ವಿಷಯಕ್ಕೋ, ದೇವರ ವಿಷಯಕ್ಕೋ, ನವರಸಗಳಲ್ಲಿ ಇರೋದೇ ಅದು.
ಹೌದು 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 ಕರೆಕ್ಟ್. ಹ್ಮ್ ಹ್ಮ್ ಹೌದು, ಕರೆಕ್ಟ್.
ನಮ್ಮ ನವರಸಗಳಲ್ಲಿ ಏನಕ್ಕೆ ಎಲ್ಲ ರಸಗಳು ನಿಮ್ಮನ್ನು ಸೆಲ್ಯುಲರ್ ಲೆವೆಲಲ್ಲಿ ಆಕ್ಟಿವೇಟ್ ಮಾಡುತ್ತೆ.
ಹ್ಮ್
ಎಲ್ಲ ರಸಗಳು, ರೌದ್ರ, ರಾಕ್ಷಸ, ಶೃಂಗಾರ.
ಕರೆಕ್ಟ್. ಹ್ಮ್ ಹ್ಮ್
ಅದರಲ್ಲಿ ತುಂಬ ಪ್ಲೆಸೆಂಟ್ ಆಗಿರೋದು ಶೃಂಗಾರ. ಆದ್ರಿಂದ ಮನುಷ್ಯ ಶೃಂಗಾರ ಇಟ್ಕೋತಾನೆ. ಅದಕ್ಕಿಂತ ಶ್ರೇಷ್ಠವಾಗಿ ಆಕ್ಟಿವೇಟ್ ಆಗೋದು ಭಕ್ತಿ. ಆದ್ರಿಂದ ಭಕ್ತಿ ರಸ, ಅದಕ್ಕಿಂತ ದೊಡ್ಡ ನಶೆ ಯಾವುದೂ ಇಲ್ಲ.
ಹ್ಮ್ ಹ್ಮ್ Okay okay.
The sex and the kama part ಇದೆಯಲ್ಲ, ಅದಕ್ಕಿಂತ ಸ್ಟ್ರಾಂಗ್ ನಶೆ ಯಾವುದು ಅಂದರೆ ಭಕ್ತಿ.
ಹ್ಮ್ ಹ್ಮ್ ಭಕ್ತಿ. ಎಸ್.
ಆ ಭಕ್ತಿ ರಸದಲ್ಲಿ ಮುಳುಗೋದನ್ನು ಮಾತ್ರ ಅದರದ್ದು ಗೊತ್ತಿದೆ.
ಹ್ಮ್ ಹ್ಮ್
ಸೊ ಆ ಒಂದೊಂದು ರೋಮಗಳು ಎದ್ದೇಳ್ತು ಅಂದರೆ ಅರ್ಥ ಏನು ಅಂದರೆ, ಒಂದೊಂದು ಜೀವಕೋಶಗಳನ್ನು ನಿಮ್ಮ ಭಾವನೆಗಳಿಗೆ ಸ್ಪಂದಿಸುತ್ತೆ ಅಂತ.
ಹ್ಮ್ ಹೌದು.
ಸೊ ಈ ಭಾವನೆ, ನಿಮ್ಮ ಭಾವನೆಗಳು, ನಿಮ್ಮ ಮನಸ್ಸಿನ ಚಿಂತನೆಗಳು ಪಾಸಿಟಿವ್ ಆಗಿದ್ದಾಗ ನಿಮ್ಮ ಒಂದೊಂದು ಜೀವಕೋಶನೂ ಪಾಸಿಟಿವ್ ಆಗಿರುತ್ತೆ.
ಹ್ಮ್ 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 ಹ್ಮ್
ನಿಮ್ಮ ಭಾವನೆಗಳು, ನಿಮ್ಮ ಜೀವನದ ಶೈಲಿಗಳು ನೆಗೆಟಿವ್ ಆಗಿದ್ದಾಗ ನಿಮ್ಮ ಒಂದೊಂದು ಜೀವಕೋಶನೂ ನೆಗೆಟಿವ್ ಆಗಿ ಯೋಚನೆ ಮಾಡುತ್ತೆ.
ಹ್ಮ್
ಒಂದೊಂದು ಜೀವಕೋಶ ಅಂದ್ರೆ ಏನು, ಈ ದೇಹವನ್ನು ಕಟ್ಟಿರೋದು ಜೀವಕೋಶ ಅನ್ನೋ ಇಟ್ಟಿಗೆಗಳಿಂದ.
ಹೌದು,
ಅದೇ ಇಟ್ಟಿಗೆಗಳು. ಸೊ ಎಲ್ಲ ಇಟ್ಟಿಗೆಗಳು ಹ್ಯಾಪಿಯಾಗಿದ್ದರೆ ದೇಹ ಗ್ಯಾರಂಟಿ ಕೆಡಲ್ಲ.
ಕೆಡಲ್ಲ. ಹ್ಮ್
ಸೊ ಇದೇನಾಗುತ್ತೆ ಅಂದರೆ, ನಾವು when you ನೀವು ನಿಮಗೆ ಕಂಫರ್ಟಬಲ್ ಅಲ್ಲದೆ ಇರುವ ಪರಿಸ್ಥಿತಿಲಿ ಇಟ್ಕೋಬಾರ್ದು ಯಾವಾಗ.
ಹ್ಮ್ ಹ್ಮ್
ನಿಮ್ಮನ್ನು ನೀವು ನಿಮಗೆ ಕಂಫರ್ಟಬಲ್ ಆಗಿರುವಂಥ ಪರಿಸ್ಥಿತಿಲಿ ಇಟ್ಕೋಬೇಕು.
ಓಕೆ.
ಇರಿಟೇಟ್ ಆಗ್ತಿದೆ ಅಂದರೆ ಅಲ್ಲಿ ಇರಬಾರ್ದು.
ಹ್ಮ್ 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 ಕರೆಕ್ಟ್. ಹಾ,
ಇರಿಟೇಟ್ ಆಗ್ತಾ ಇದೆ ನನಗೆ, ಇಲ್ಲಿರೋಕೆ ಆಗ್ತಾ ಇಲ್ಲ ನನಗೆ ಏನೋ ಪರಿಸ್ಥಿತಿ ಬಂದಾಗ ಮೊದಲು ಕೆಲಸ ಮಾಡಬೇಕಾಗಿದ್ದು ಒಂದು ಐದು ನಿಮಿಷ ಬರ್ತೀನಿ ಅಂತ ಎದ್ದು ಹೋಗ್ಬಿಟ್ಟು ಯಾವ್ದಾದ್ರು ಮರದ ಕೆಳಗೆ ಕೂತ್ಕೊಂಡ್ಬಿಡಿ,
ಆಗ್ತಾ ಇಲ್ಲ. ಹಾ. ಹ್ಮ್ ಹ್ಮ್
ಒಂದು ಹತ್ತು ನಿಮಿಷ ಗಾಳಿ ತಗೊಳ್ಳಿ, ಬೇರೆ ಮೈಂಡ್ ಸೆಟ್ ಬಂದು ಕೂತ್ಕೊಳ್ಳಿ.
ಹ್ಮ್ ಎಸ್
ನೀವು ಅಲ್ಲೇ ಒನ್ ಅವರ್ ಅದೇ ಇರಿಟೇಷನಲ್ಲಿ ಕೂತ್ಕೊಂಡ್ರೆ ಇರಿಟೇಟ್ ಆಗ್ತಿರೋದು, ಕಷ್ಟಪಡ್ತಿರೋದು ಈ ಎದುರುಗಡೆ ಕೂತವನ್ನಲ್ಲ, ನಿಮ್ಮೊಳಗಡೆ ಇರುವಂತಹ ಜೀವಕೋಶಗಳು.
ಎಸ್ ಎಸ್
ನಾವು ಒಬ್ಬರ ಬಗ್ಗೆ ಶತ್ರುತ್ವ ಬೆಳೆಸ್ಕೊಂಡ್ರೆ ನಿಮ್ಮ ಜೀವಕೋಶಗಳು ಸಫರ್ ಆಗ್ತವೆ.
ಹಾ
ನಾವು ಒಬ್ಬರ ಬಗ್ಗೆ ದ್ವೇಷ ಮಾಡಿದ್ರೆ ನಿಮ್ಮ ಜೀವ ಜೀವಕೋಶಗಳು ಅದಕ್ಕೆ ಕೆಲಸ ಮಾಡ್ತವೆ.
ಕರೆಕ್ಟ್.
ಸೊ ಈ ಜೀವಕೋಶಗಳಿಗೆ, ಮನಸ್ಸಿಗೆ, ಭಾವನೆಗೆ ಈ ಸಂಬಂಧ ಇದೆ.
ಹ್ಮ್
ಸೊ ಈಗ ನನಗೆ ಯಾಕಪ್ಪ ಬಂತು ಡಯಾಬಿಟಿಸು?
ಹ್ಮ್
ನನಗೆ ಓಮ್ ಟೈಮಲ್ಲಿ ಬಂತು.
ಓಮ್ ಟೈಮಲ್ಲೇ ಡಯಾಬಿಟಿಸ್ ಬಂದಿತ್ತು.
ಓಮ್ ಒಂದು ಶೆಡ್ಯೂಲ್ ಆಗಿ ಎರಡನೇ ಒಂದು ಶೆಡ್ಯೂಲ್ ಮುಗೀತು.
ಓಕೆ.
ಯಾವುದು ರಥೋತ್ಸವ, ಶಿವನ ಇಂಟ್ರೊಡಕ್ಷನ್ನು, ರಥೋತ್ಸವ ಅವೆಲ್ಲ ಮಾಡಿ ಮುಗಿಸಿದ ಮೇಲೆ ಒಂದು ಇಪ್ಪತ್ತು ದಿವಸ ಶೂಟಿಂಗ್ ಅದು ಫಸ್ಟ್ ಶೆಡ್ಯೂಲ್.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಆಪ್ರೇಷನ್ ಅಂತ ಅದು ಕೋರ್ಟ್ ಎಪಿಸೋಡು ಒಂದು ವಾರ ಏನೋ ಇತ್ತು ಶೂಟಿಂಗ್.
ಹ್ಮ್ ಹ್ಮ್
ನಾನು ಆಪ್ರೇಷನ್ ಅಂತ ವರ್ಕ್ ಮಾಡಿರಲಿಲ್ಲ.
ಹ್ಮ್
ಓಮಲ್ಲಿ ಮಾಡಿದ್ರಿಂದ ಏನಾಯಿತು ಅಂದರೆ ಆಪ್ರೇಷನ್ ತಾಗೆ ಬಂದು ಈ ಒಂದು ವಾರ ಮಾಡಿಕೊಡು ಅಂತ Upendra ನನಗೆ ಹೇಳೋದು.
ಹ್ಮ್ ಹ್ಮ್
ಯಾಕೆಂದರೆ ಆ ಪಿಕ್ಚರ್ ಮಾಡ್ತಾಯಿದ್ದೆ, ಏ ಒಂದು ವಾರ ಶೂಟಿಂಗ್ ಇದೆ, ಇಲ್ಲೂ ಬಂದು ವರ್ಕ್ ಮಾಡ್ಬೋದು ಅಂತ. ಆವಾಗಲೇ ನಾನು ಅಂಬರೀಷ್ ಅವ್ರ ಜೊತೆ ಕೆಲಸ ಮಾಡಿದ್ದು ಒಂದು ವಾರ.
ಓಕೆ ಓಕೆ ಹಾಂ
ಆ ಒಂದು ವಾರ ಕೆಲಸ ಮಾಡುವಾಗ ಏನಾಗ್ತಿತ್ತು ನನಗೆ, ಚಮ್ ಇದು ಕಂಠೀರವ ಸ್ಟುಡಿಯೋಲಿ ಅವಾಗ ಅವಾಗ ದಾಹ ಆಗೋದು, ನೀರು ಚೆನ್ನಾಗಿ ಕುಡಿತಾ ಇದ್ದೆ.
ಹ್ಮ್ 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 ಹೌದು.
ದಾಹ ಸೆಟ್ಟಲ್ಲಿ ಇದೀನಲ್ಲ, ಈ ಲೈಟ್ಗಳಲ್ಲಿ ಇದೀನಲ್ಲ, ಅದಕ್ಕೆ ದಾಹ ಅಂತ ನಾನು ನೀರು ಕುಡಿಯೋದು. ಒಂದು ಕಡೆ ಹೋಗಿ ಯೂರಿನ್ ಪಾಸ್ ಮಾಡಿ ಬರ್ತಾಯಿದ್ದೆ.
ಓಕೆ ಓಕೆ
ತಿರುಗಿ ಬರೋನು ದಾಹ ಆಗೋದು ಒಂದು ಹದಿನೈದು ನಿಮಿಷ, ಅಲ್ಲೇ ಹೋಗಿ ಯೂರಿನ್ ಪಾಸ್ ಮಾಡೋದು. ಆಮೇಲೆ ಇನ್ನೂ ದಾಹ ತಡ್ಕೊಳಕ್ಕಾಗದೆ ಗೇಟ್ ಹತ್ರಕ್ಕೆ ಹೋಗ್ಬಿಟ್ಟು ಆವಾಗೆಲ್ಲ ಕೂಲ್ ಡ್ರಿಂಕ್ಸು ಸಿಟ್ರಾ ಅಂತ ಬರ್ತಾಯಿತ್ತು, ಅದು ತಣ್ಣಗೆ ಕುಡಿದ್ರೆ ಇವೆಲ್ಲ ಹತ್ತತ್ತು ನಿಮಿಷ ರಿಲೀಫು, ಮತ್ತೆ ದಾಹ ದಾಹ ಆಗೋದು.
ಹಾಂ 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 ಓಕೆ ಓಕೆ ಹಾಂ ಹಾಂ
ಆಮೇಲೆ ನಾನು ಏನಕ್ಕೆ ಇಷ್ಟೊಂದು ದಾಹ ಆಗ್ತಾ ಇದೆ ಅಂತ ನನ್ನನ್ನು ನಾನು ಅಬ್ಸರ್ವ್ ಮಾಡ್ತಾ ಬಂದೆ. ನನಗೆ ಒಂದು ಗೊತ್ತಿತ್ತು, ಡಯಾಬಿಟಿಸ್ ಬರೋರಿಗೆ, ಶುಗರ್ ಬರೋರಿಗೆ ಫಸ್ಟ್ ಸಮಸ್ಯೆ ಬರೋದು ದಾಹ, ಸೆಕೆಂಡು ಹೆಚ್ಚು ಯೂರಿನ್ ಪಾಸ್ ಮಾಡ್ತಾರೆ, ಮೂರನೇದು ರಾತ್ರಿ ನಿದ್ದೆ ಬರಲ್ಲ, ರಾತ್ರಿ ಯೂರಿನ್ ಜಾಸ್ತಿ ಎದ್ದೇಳ್ತಾರೆ, ನಾಲ್ಕನೇದು ವೆಯ್ಟ್ ಲಾಸ್ ಆಗುತ್ತೆ, ದಪ್ಪ ಇದ್ದವರು ಸಣ್ಣ ಆಗ್ತಾರೆ.
ಹ್ಮ್ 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 ಹ್ಮ್
ಸೊ ಇವೆಲ್ಲ ಒಂದು ಸಿಂಪ್ಟಮ್ಸು ಬಾಡಿನಲ್ಲಿ ಹೇಳ್ತಾ ಇದೆ.
ಓಕೆ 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 ಹಾಂ
ನಾನು ಎಲ್ಲಿ ಯೂರಿನ್ ಪಾಸ್ ಮಾಡ್ತಿದ್ನೋ ಒಂದೇ ಜಾಗದಲ್ಲಿ ಮಾಡ್ಕೊಂಡು ಆ ಜಾಗದಲ್ಲಿ ಅಬ್ಸರ್ವ್ ಮಾಡಿದಾಗ ಇರುವೆಗಳು ಓಡಾಡ್ತಾ ಇತ್ತು.
ಓಕೆ ಓಕೆ
ಆವಾಗ ನಂಗೆ ಒಂದು ಡೌಟ್ ಬಂತು, ಇರುವೆ ಯಾಕೆ ಯೂರಿನ್ ಹತ್ರ ಬರ್ತಿದೆ ಅಂದರೆ ಸಿಹಿ ಇರ್ಬೇಕು ಅದಕ್ಕೆ, ಸಿಹಿ ಇರ್ಬೇಕು ಅದಕ್ಕೆ.
ಓ ಹೋ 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 ಹಾಂ
So the sugar must be there in urine
ಹಾಂ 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 ಹಾಂ
ಅಂತ ನಾನು ಅಂದ್ಕೊಂಡೆ. ನಾಲ್ಕೈದು ದಿನ ಮಾಡಿ ನಂಗೆ ಜ್ವರ ಬಂದ್ಬಿಡ್ತು.
ಓಕೆ ಹಾಂ
ಜ್ವರ ಬಂತು. ಆಮೇಲೆ ಹೋದೆ, ಆ್ಯಂಟಿಬಯೋಟಿಕ್ ಎಲ್ಲ ತೊಗೊಂಡೆ. ಆಮೇಲೆ ನನ್ನ ಡಾಕ್ಟ್ರ್ ಹತ್ರ ಎಲ್ಲ ಜ್ವರ ವಾಸಿ ಆದರೆ ನಾನು ಸ್ವಲ್ಪ ಸಣ್ಣ ಆಗಿದ್ದೀನಿ, ಓಮ್ ಸ್ಕ್ರಿಪ್ಟ್ ಎಲ್ಲ ಮುಗಿದು ಓಮ್ ಟೈಮಲ್ಲಿ ಒನ್ ಅವರ್ ಎರಡು ಅವರ್ ಮಲಗ್ತಾ ಇದ್ದೆ ಎವ್ರಿ ಡೇ.
ಹ್ಞೂ ಓಕೆ ಓಕೆ
ಸಿಕ್ಕಾಪಟ್ಟೆ ಕೆಲಸ ಆವಾಗ, ಅಂದರೆ ತಲೆಗೆ ಕೆಲಸ, ತಲೆಗೆ ಕೆಲಸ ಅಂದರೆ ಕೆಲಸ.
ಹ್ಞೂ ಹ್ಞೂ
ಬೆಳಗ್ಗೆ ನಾಲ್ಕು ಗಂಟೆಗೆ ಮಲಗಿದ್ರೆ ತಿರುಗಿ ಆರು ಗಂಟೆಗೆ ಎದ್ದು ಸ್ನಾನ ಮಾಡಿ ತಿರುಗಿ ಏಳುವರೆ ಎಂಟು ಗಂಟೆಗೆ ಸದಾಶಿವನಗರ ಹೋಗು, ಅಪ್ಪಾಜಿ ಅವ್ರ ಮೀಟಿಂಗ್ ಹಾಕು, ಸಾಯಂಕಾಲ ನಾಲ್ಕೂವರೆಗೆ ಅದು ಮುಗಿದ್ಮೇಲೆ ಮನೆಗೆ ಬಾ, ಇದು ನಡೀತಾನೆ ಇತ್ತು.
ಓಕೆ ಕರೆಕ್ಟ್ ಹ್ಞೂ ಹ್ಞೂ
ಆವಾಗ ಸಣ್ಣ ಅದೇ
ಹ್ಞೂ
ಸ್ವಲ್ಪ ಏನೋ ಬಿಡು, ನಿದ್ದೆ ಕೆಟ್ಟು ಊಟ ಬೇರೆ ಸರಿಯಾಗಿ ಸೇರಲ್ಲ ಅಂದ್ಕೊಂಡೆ. ಯಾವಾಗ ಇದಾಯಿತು, ಡಾಕ್ಟರ್ ಏನಾದ್ರು ಶುಗರ್ ಚೆಕ್ ಮಾಡಿ.
ಓಕೆ ಓಹೋ
ಆ ಆವಾಗ ಚೆಕ್ ಮಾಡಿದಾಗ ಮುನ್ನೂರ ಎಂಬತ್ತಿತ್ತು.
ಅಬ್ಬಾ ಹಾಂ
ನನಗೆ ಗೊತ್ತಿಲ್ಲ ಅದೇನು ಮುನ್ನೂರ ಎಂಬತ್ತು ಅಂದರೆ ಏನು, what is it meaning, ಅದ್ರ ಮೀನಿಂಗ್ ಏನು ಅಂತ ಗೊತ್ತಿಲ್ಲ.
ಹಾಂ ಹಾಂ
ನಾನು ಡಾಕ್ಟರ್ ಹತ್ರ, ಹೋ ಹೋ you seem to be diabetic, ಒಂದು ಕೆಲಸ ಮಾಡಿ ಬೇರೆ ಲ್ಯಾಬಲ್ಲಿ ನಾಳೆ ಮಾಡಿಸ್ಕೊಂಡು ಬನ್ನಿ.
ಹ್ಞೂ ಓ ಹೋ ಹೋ ಓಕೆ
ಸೊ ಡಯಾಬಿಟಿಕ್ ಅಂತ ಅವ್ರು ಹೇಳಿದ್ಮೇಲೆ ಒಂದು ಸ್ವಲ್ಪ ಒಂದು ಎರಡು ದಿನ ಪಥ್ಯ ಇದ್ದೆ.
ಹಾಂ
ಹೋಗಿ ಚೆಕ್ ಮಾಡಿ ಇನ್ನೊಂದು ಕಡೆ ಮಾಡಿದೆ, ಮುನ್ನೂರೈದು ಬಂತು. ಅಂದರೆ ಒಂದು ಎಂಬತ್ತು ಕಮ್ಮಿ, ಬಟ್ ಮುನ್ನೂರಿದೆ.
ಓಕೆ. ಹಾಂ
ಅದು ಇರಬೇಕಾಗಿರೋದು ನೂರೈವತ್ತರೊಳಗಡೆ, ನೂರ ನಲ್ವತ್ತರೊಳಗಡೆ, ಡಬಲ್ ಇದೆ.
ಹೌದು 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 ಹಾಂ
ಸೊ ನೀವು ಡಯಾಬಿಟಿಕ್ ರೀ, ನೀವು ಒಂದು ಕೆಲಸ ಮಾಡಿ ಭಾನುವಾರ ಬಂದ್ಬಿಡಿ ಬೆಳಗ್ಗೆ, ನಾನು ನಿಮಗೆಲ್ಲ ಲೈಫ್ ಸ್ಟೈಲೆಲ್ಲ ಹೇಳ್ಕೊಡ್ಬೇಕು, ಏನೇನು ಮಾಡಬೇಕು ಅಂತಂದ್ರು.
ಹಾಂ
ನಾನು ಭಯ ಸ್ಟಾರ್ಟ್ ಆಯ್ತು, ಇನ್ನು ಹೋಗಿ ಮಾತ್ರೆ ತಗೊಂಡು ಸಿಕ್ಕಾಕೊಂಡ್ಬಿಡ್ತೀನಿ ಅಂತ.
ಹಾಂ
ನನಗೆ ಇನಿಷಿಯಲಿ ನನಗೆ ಅಲೋಪತಿಗೆ ಹೋಗೋಕೆ ಧೈರ್ಯ ಇರಲಿಲ್ಲ, ಇದಿರಲಿಲ್ಲ. ಒಂದ್ಸಲ ಅವ್ರು ಮಾತ್ರೆ ತಗೊಂಡ್ರೆ ಲೈಫ್ ಲಾಂಗ್ ತಗೋಬೇಕಂತೆ ಹಿಂಗೆಲ್ಲ ಆಗ ನನಗೇನಾಯಿತು, ನನಗೆ ಶುಗರ್ ಬಂದಿರೋದು ನಮ್ಮ ಸೆಟ್ ನಮ್ಮ ಟೀಮಲ್ಲಿ ಸ್ಪ್ರೆಡ್ ಆಗಿ Upendra ಗೊತ್ತಾಗಿ Upendra ಕರ್ಕೊಂಡೋಗಿ ಅವನು ಹತ್ತು ನನಗೆ ಏನಕ್ಕೆಲ್ಲ ಹಿಂಗೆ ರಿಯಾಕ್ಟ್ ಮಾಡ್ತವ್ರೆ, ನನಗೇನು ಏಡ್ಸ ಬಂದಿದೆ ಅಂತ.
ಹ್ಞೂ ತಲೆಯಲ್ಲಿ. ಹಾಂ ಹ್ಞೂ ಹಾಂ ಹಾಂ ಹ್ಞೂ
ಏಯ್ ಏನು ಟೆನ್ಷನ್ ಮಾಡ್ಕೋಬೇಡ ನೀನು, ನಾನೆಲ್ಲ ನೋಡ್ಕೋತೀನಿ, ನಿನಗೆ ನಾನು ಪಿಕ್ಚರ್ ಮಾಡ್ಬೇಕೇನಪ್ಪ, ನಾನೇ ಪ್ರೊಡ್ಯೂಸ್ ಮಾಡ್ತೀನಿ ಅಂತ Upendra ಹೇಳ್ದ.
ಹ್ಞೂ ಹ್ಞೂ ಹಾಂ ಹಾಂ
ಇಷ್ಟೆಲ್ಲ ಕಾನ್ಫಿಡೆನ್ಸ್ ತುಂಬಿ ಎಲ್ಲ ಮಾಡಿದ್ರೆ ಓಮ್ ಸ್ಟಾರ್ಟ್ ಆಗೋಗಿದೆ.
ಓಕೆ
ಸೊ ನನಗೇನಾಯಿತು, ಇಲ್ಲ ಇದು ಅಂತ ನಾನು ಆಯುರ್ವೇದ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದೆ.
ಓಕೆ.
ಬಟ್ ಪಿಕ್ಚರ್ ಶೂಟಿಂಗು ಓಮ್ ನಡಿಬೇಕಲ್ಲ, ಸೊ ಬೆಳಗ್ಗೆ ನಾನು ಹೋಗೋದು, ರಾತ್ರಿ ಹತ್ತು ಹತ್ತುವರೆವರೆಗೂ ಕೆಲಸ ಮಾಡಿ ಮನೆಗೆ ಬಂದೆ.
ಹ್ಞೂ ಹ್ಞೂ
ಎಕ್ಸ್ಟ್ರಾ ವರ್ಕ್ ಇದ್ದರೆ ಮಾತ್ರ ಇರ್ತಿದ್ದೆ. ಸೊ ನನಗೊಂದು ರಿಲೀಫ್ ಇತ್ತು.
ಹ್ಞೂ
ಆಮೇಲೆ ಒಂದು ಒಂದು ತಿಂಗಳಾಯಿತು, ತೆಲುಗು ಓಮ್ಗೆ ಹೋದಾಗ ಒಂದು ಸ್ವಲ್ಪ ಸಿಸ್ಟಮ್ಯಾಟಿಕ್ ಆಗಿದ್ದೆ, ದಪ್ಪ ಆದೆ, ಓ ಪರವಾಗಿಲ್ಲ ಮೇಂಟೈನ್ ಆಗ್ತಾ ಇದೆ ಅಂತ.
ಹ್ಞೂ ಹ್ಞೂ
ಅಲ್ಲೂ ಚೆಕ್ ಮಾಡ್ತಾ ಇದ್ದೆ, ಮೇಂಟೈನ್ ಆಗ್ತಾ ಇತ್ತು. ಏನಂದರೆ ಇಷ್ಟೇ, ಸ್ಟ್ರೆಸ್ ಇಲ್ಲ.
ಓಕೆ ಓಕೆ ಎಸ್ ಎಸ್
ತೆಲುಗು ಓಮಲ್ಲಿ ಸ್ಟ್ರೆಸ್ ಇಲ್ಲ. ಯಾಕೆ ಸ್ಟ್ರೆಸ್ ಇಲ್ಲ ಅಂದರೆ ಪೋಸ್ಟ್ ಆಫೀಸ್ ಕೆಲಸ
ಹಾಂ <laughs> ಹೌದು.
ಏನು ತೆಗ್ದಿದೀವೋ ಅದನ್ನ ತಾನೇ ಮಾಡ್ತಾ ಇರೋದು. ಸೊ ನಾವು ಡೇಟು ವಿಷಯ ಏನು ನಮ್ಗೆ ಬೇಕಿಲ್ಲ ಈಗ, ಅಲ್ಲೇನಿದೆ ಇಲ್ಲಿ ಹೊಡಿತಾ ಇದ್ದೀವಿ, ಸೊ ಸ್ಟ್ರೆಸ್ ಇಲ್ಲ, ಕಂಫರ್ಟಬಲ್ ಆಗಿದ್ದೀವಿ, ದುಡ್ಡಿದೆ ಅಂತ.
ಇಲ್ಲ, ಅಷ್ಟೇ. ಹಾಂ ಹಾಂ ಹಾಂ
ದುಡ್ಡು ಅಂದರೆ ಡೈಲಿ ಒಂದು ಕನ್ವೇಯನ್ಸ್ ಅಂತ ಕೊಡೋರು ಅವರು, ಇನ್ನೂರು ರೂಪಾಯಿ, ಅದೇ ಒಂದು ಪೇಮೆಂಟ್ ಥರ ನಮಗೆ ಬಟ್ಟೆಗಳು ತಗೊಳ್ತಿದ್ವಿ.
ಓಕೆ. ಹಾಂ ಓಹೋ ಓಕೆ. ಹಾಂ ಹಾಂ
ಸೊ ನಾನು ಬಂದಾಗ ಶಿವಣ್ಣನು ಹೇಳುದು, ಏನೋ ದಡಿಯಾಗ್ಬಿಟ್ಟಿದೆ ನೀನು ಅಂತ.
ಹಾಂ ಹಾಂ
ಆಮೇಲೆ ಯಾವಾಗ ಕೋಸ ಕೋಸುಮ ಬಾಲ್ ಸ್ಟಾರ್ಟ್ ಆಯಿತು, ನಾನು ಇಂಗ್ಲೀಷ್ ಮಾತ್ರ ತಗೋಬೇಕಾಯ್ತು. ಬಟ್ ಪ್ರಾಬ್ಲಮ್ ಏನಂದರೆ ನನಗೆ ರೆಗ್ಯುಲರ್ ಆಗಿ ಟ್ರೀಟ್ಮೆಂಟ್ ತೊಗೊಳಕ್ಕೆ ದುಡ್ಡಿರಲಿಲ್ಲ.
ಓ ಹಾಂ ಹಾಂ
ಒಂದ್ಸಲ ನಾನು ಡಾಕ್ಟ್ರ್ ಕಮಿಟ್ ಆಗ್ಬಿಟ್ರೆ ಅವ್ರು ಈ ಮಾತ್ರೆ ತಗೋಬೇಕು ಅಂತಾರೆ, ಈ ಬ್ಲಡ್ ಚೆಕ್ ಮಾಡ್ಕೊಂಬಂದು ಅಂತಾರೆ, ಇದು ಇದು ಮಾಡಿ ಅಂತಾರಲ್ವಾ. ಆಗಿನ ಕಾಲದಲ್ಲಿ ಅದಕ್ಕೆಲ್ಲ ಒಂದು ಐನೂರು ರೂಪಾಯಿ ಬೇಕು.
ಹ್ಞೂ ಹ್ಞೂ ಹ್ಞೂ
ಐನೂರು ರೂಪಾಯಿ ಇಲ್ಲ ನಮಗೆ, ಇಲ್ಲ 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 ದುಡ್ಡಿಲ್ಲ.
ಓಹೋ, ಅಷ್ಟು ಕೆಲಸ ಮಾಡುತ್ತಿದ್ರು ದುಡ್ಡಿರಲಿಲ್ಲ. ಹಾಂ ಓಕೆ ಓಕೆ. ಹಾಂ
ಆವಾಗ ಏನು ಮಾಡೋದು, ಸಿಕ್ಕಾಕೊಳ್ಳೋ ಬದಲು ಹಿಂಗೆ ತಪ್ಪಿಸ್ಕೊಳ್ಳೋಕೆ ಏನಾದ್ರು ಮಾಡೋದು, ಆಯುರ್ವೇದ ತಗೊಳ್ಳೋದು, ಡಯಟ್ ಮಾಡೋದು, ಹಿಂಗೆ ಮಾಡ್ಕೊಂಡು ಹೋಗ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು this is a but walking ಗೀಕಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದೆ.
ಹ್ಞೂ
ಸೊ ಈ ಡಯಾಬಿಟಿಸ್ ಅನ್ನೋದು ಏನಂದರೆ ನಿಮ್ಮ ರಕ್ತವನ್ನು ಅದು ದಪ್ಪ ಮಾಡುತ್ತೆ.
ದಪ್ಪ ಮಾಡುತ್ತೆ. ಹೌದು.
ಯಾವಾಗ ಅದು ದಪ್ಪ ಮಾಡುತ್ತೆ, ನನಗೆ ತಿಳಿದ ಮಟ್ಟಿಗೆ ಡಯಾಬಿಟಿಸ್ನ ಒಂದು ಲೆವೆಲ್ ಮೈಂಟೈನ್ ಮಾಡ್ತಾ ಬಂದರೆ ಇಪ್ಪತ್ತೈದು ವರ್ಷ ನಿಮ್ಗೆ ತೊಂದರೆ ಕೊಡಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ಮೇಂಟೈನ್ ಮಾಡಿಕೊಂಡು ವಾಕಿಂಗ್ ಗೀಕಿಂಗ್ ಮಾಡಿಕೊಂಡು ಡಯಟ್ ಮಾಡ್ಕೊಂಡು ಬಂದರೆ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದವರೆಗೂ. ಆದರೆ ನಿಮ್ಗೆ ಇಪ್ಪತ್ತೈದು ವರ್ಷ ಆಗೋವಾಗ ಕಣ್ಣು, ಹಾರ್ಟು, ಕಿಡ್ನಿ ಇವೆಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಪ್ರಾಬ್ಲಮ್ ಆಗುತ್ತೆ, ಹ್ಞೂ ಹಾಂ ಹಾಂ
ನನಗೆ ಹದಿನೆಂಟು ಅಂದಲ್ಲ ನಾನು, ತೊಂಬತ್ನಾಲ್ಕರಲ್ಲಿ ನನಗೆ ಬಂದಿದ್ದು ಡಯಾಬಿಟಿಸ್.
ಓಕೆ. ಹಾಂ ಹಾಂ
ಹದಿನೆಂಟಕ್ಕೆ ಎಷ್ಟಾಯಿತು? ಇಪ್ಪತ್ನಾಲ್ಕನೇ ವರ್ಷ ಆಯ್ತಾ?
ಇಪ್ಪತ್ನಾಲ್ಕನೇ ವರ್ಷ.
ಇಪ್ಪತ್ತೈದನೇ ವರ್ಷ ಹಾರ್ಟ್ ಪ್ರಾಬ್ಲಮ್ ಬಂತಾ?
ಹಾಂ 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 ಕರೆಕ್ಟ್.
ಇಪ್ಪತ್ತಾರನೇ ವರ್ಷ ಕಿಡ್ನಿ ಪ್ರಾಬ್ಲಮ್ ಬಂತಾ? ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಆಗೋದ್ರೆ ಡಯಾಬಿಟಿಸ್ ಆದವ್ರಿಗೆ ನಿಮ್ಮ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಒಳಗಡೆ ನೀವು ಸರಿಯಾಗಿ ಮೇಂಟೈನ್ ಮಾಡಲಿಲ್ಲ ಅಂದರೆ.
ಮೇಂಟೈನ್ ಮಾಡಿಲ್ಲ.
ಆಮೇಲೆ ಹದಿನಾಲ್ಕಕ್ಕೆ ಬಿ ಪಿ ಸ್ಟಾರ್ಟ್ ಆಗುತ್ತೆ.
ಓಹೋ ಹೋ.
ಹದಿನಾಲ್ಕು ಹದಿನೈದಕ್ಕೆ ಬಿ ಪಿ ಸ್ಟಾರ್ಟ್ ಆಗುತ್ತೆ. ಯಾಕೆ ಬಿ ಪಿ ಸ್ಟಾರ್ಟ್ ಆಗುತ್ತೆ ಅಂದರೆ, ಡಯಾಬಿಟಿಸ್ ಅಂತಂದರೆ ಸಕ್ಕರೆ ಗಟ್ಟಿ ಆಗುತ್ತೆ.
ಹಾಂ ಗಟ್ಟಿ ಆಗುತ್ತೆ.
ಸಕ್ಕರೆ ಗಟ್ಟಿ ಆಗಿದ ತಕ್ಷಣ ಹಾರ್ಟ್ ಅದನ್ನು ಪಂಪ್ ಮಾಡಬೇಕು. ನೀರನ್ನು ಪಂಪ್ ಮಾಡೋಕ್ಕೂ ಪಾಕನ ಪಂಪ್ ಮಾಡೋಕ್ಕೂ ಎಫರ್ಟ್ ಜಾಸ್ತಿ.
ಹೌದು.
ಪಾಕ ಪಂಪ್ ಮಾಡೋಕ್ಕಂದ್ರೆ ಬಿ ಪಿ ಜಾಸ್ತಿ, ಪ್ರೆಷರ್ ಜಾಸ್ತಿ ಹಾಕ್ಬೇಕು. ಪ್ರೆಷರ್ ಹಾಕಿದ ತಕ್ಷಣ ನಿಮಗದು ಮನಸ್ಸಿನ ಮೇಲೆ ಪ್ರಮಾಣ ಪರಿಣಾಮ ಬೀರುತ್ತೆ. ಶಾರ್ಟ್ ಟೆಂಪರ್ ಆಗ್ತೀರಾ, ಎಲ್ಲ ಡಿಸ್ಟರ್ಬ್ ಆಗ್ತೀರಾ.
ಹೌದು.
ಜೊತೆಗೆ ಕಾನ್ಸ್ಟೆಂಟಾಗಿ ನಿಮಗೆ ಫೇಲ್ಯೂರ್ಸು, ನಿಮಗೆ ಡಿಪ್ರೆಷನ್ಸು ಇವೆಲ್ಲ ಇದ್ದರೆ ಇದನ್ನು ಆಡಾಗ್ತಾ ಹೋಗುತ್ತೆ.
ಹ್ಮ್. ಓಕೆ ಓಕೆ ಹಾಂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸೊ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಬಿ ಪಿ ಬಂದಿತ್ತಲ್ಲ, ಇಲ್ಲಿಂದ ಔಷಧಿ ತಗೊಳಕ್ ಸ್ಟಾರ್ಟ್ ಮಾಡಿದೆ.
ಹ್ಮ್.
ವೆರಿ ವೆರಿ ಇಂಪಾರ್ಟೆಂಟ್, ನಾನು ಹೇಳ್ತಿದ್ದೀನಿ ಕೇಳಿ, ಔಷಧಿಗಳೇ ನಿಮ್ಮ ಕಿಡ್ನಿನ ಡ್ಯಾಮೇಜ್ ಮಾಡೋದು, ಫಸ್ಟು ಡೈರೆಕ್ಟ್ ಡ್ಯಾಮೇಜ್ ಮಾಡೋದು ಯಾವ್ದಪ್ಪ ಅಂದ್ರೆ ಪ್ರಾಪರ್ ಅಲ್ಲದೆ ಇರೋ ಮಾತ್ರೆಗಳು.
ಬೇರೆ ಏನೂ ಅಲ್ಲ. ಹ್ಮ್ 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 ಹ್ಮ್
ಈಗ ಏನಾಗುತ್ತೆ ಅಂದ್ರೆ, ನಾನು ನನಗೆ ಬಿ ಪಿ ಕಂಟ್ರೋಲಿಗೆ ಬಂದಿರಲಿಲ್ಲ.
ಹ್ಮ್
ಕಂಟ್ರೋಲಿಗೆ ಬರಲಿಲ್ಲ ಅಂದಾಗಲೇ ಕಿಡ್ನಿ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ.
ಹೌದು.
ಯಾಕೆಂದ್ರೆ ಪ್ರೆಷರ್ ಒತ್ತಬೇಕಾದ್ರೆ ಕಿಡ್ನಿ ಹೆಂಗಿರುತ್ತೆ, ತಲೆ ಕೂದ್ಲಿಲ್ವಾ, ಆ ತರ ಒಂದು ಪೈಪ್ಗಳಿರುತ್ತೆ ಕಿಡ್ನಿ ಒಳಗಡೆ, ನೆಫ್ರಾನ್ಸ್ ಅಂತ ಕರೀತಾರೆ ಅದನ್ನ.
ಹೌದು. ಹ್ಮ್ ಹ್ಮ್
ಈ ತಲೆ ಕೂದ್ಲಿದೆಯಲ್ಲ ಅಷ್ಟು,
ಓಕೆ ಓಕೆ
ಆ ನೆಫ್ರಾನ್ಸ್ಗಳ ಮೇಲೆ ಪ್ರೆಷರ್ ಬೀಳುತ್ತೆ,
ಹಾಂ ಹಾಂ ಹಾಂ
ಅದು ಡ್ಯಾಮೇಜ್ ಆಗುತ್ತೆ.
ಓಕೆ.
ಡ್ಯಾಮೇಜ್ ಆಯ್ತು ಅಂದ್ರೆ ಮುಗೀತದು. ಪ್ರೆಷರ್, ಬ್ಲಡ್ ಪ್ರೆಷರ್ ಆದಾಗ ಏನಾಗುತ್ತೆ, ಯಾಕೆ ಬ್ಲಡ್ ಪ್ರೆಷರ್ ಆದಾಗ ಬ್ರೈನ್ ಡ್ಯಾಮೇಜ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಬ್ರೈನು ತುಂಬಾ ಇದಾಗಿರುತ್ತೆ, ಸೂಕ್ಷ್ಮವಾಗಿರುತ್ತೆ.
Yes.
ಅಲ್ಲಿ ಹಿಂಗ್ ಒತ್ತಿದ್ರೆ ಬಲೂನ್ ಹೊಡೆದಂಗೆ.
ಹ್ಮ್ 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 ಕರೆಕ್ಟ್.
ಅರ್ಥ ಆಯ್ತಾ ನಿಮ್ಗೆ? ಇದು ಮೆಕ್ಯಾನಿಕಲ್, ಇದು ಕೆಮಿಕಲ್ ಅಲ್ಲ, ಇದು ಮೆಕ್ಯಾನಿಕಲ್ ಇಶ್ಯೂ ಇದು.
ಹ್ಮ್ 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 ಎಸ್ ಎಸ್ ಹಾಂ
ಯಾವಾಗ ಇದಾಯ್ತು, ಬ್ಲಡ್ ಪ್ರೆಷರ್ ಆಯ್ತು, ನಾನು ಮಾತ್ರೆ ತಗೊಳಕ್ ಹೋದೆ. ಒಬ್ಬರು ಡಯಾಬಿಟಾಲಜಿಸ್ಟ್ ಹೋಗಿ, ನಾವು ಎಲ್ಲಿ ಹೋಗ್ತೀವಿ, ನಮ್ಮ ಡಯಾಬಿಟಿಸ್ ಮಾತ್ರೆ ಯಾರು ಕೊಡ್ತಿದ್ರು ಅವ್ರಿಗೆ ಹೇಳ್ತೀವಿ, ಅವ್ರೊಂದು ಮೆಡಿಸಿನ್ ಕೊಡ್ತಾರೆ.
ಎಸ್
ಆ ಮೆಡಿಸನ್ನು ಏಪ್ರಿಲ್ ಮೇನಲ್ಲಿ ನಂದು ಕ್ರಿಯೇಟಿನಿನ್ನು ಪಾಯಿಂಟ್ ಏಯ್ಟ್ ಇದೆ.
ಹ್ಮ್
ಆಗಸ್ಟ್ ಬಿಟ್ಟು ಸೆಪ್ಟೆಂಬರ್ ಫಸ್ಟ್ ವೀಕಿಗೆ ಒನ್ ಪಾಯಿಂಟ್ ಸೆವೆನ್ ಇದೆ. ಅಂದರೆ within two to three months kidney damage ಆಗೋದು.
ಮೈ ಗಾಡ್.
ಬಿ ಪಿ ಟ್ಯಾಬ್ಲೆಟ್, ಅದು ಯಾವ ಟ್ಯಾಬ್ಲೆಟ್ ಅಂತ ನಾನು ಹೇಳಲ್ಲ, ಯಾಕೆಂದರೆ ಅದು ಫಸ್ಟ್ ನಾನು ಸಜೆಸ್ಟ್ ಮಾಡೋದು ಇಷ್ಟೇ.
ಹಾಂ ಹ್ಮ್ ಹ್ಮ್
ಬಿ ಪಿನಾಗಲಿ ಶುಗರ್ ಆಗಲಿ ಯಾವುದೇ ಕಾಯಿಲೆಗೆ ಔಷಧಿ ತೆಗಿಬೇಕು ಅಂದರೆ ನೆಫ್ರಾಲಜಿಸ್ಟ್ ಹತ್ರ ತಗೊಳ್ಳಿ,
ಹ್ಮ್ ಹ್ಮ್
ಕಿಡ್ನಿ ಡಾಕ್ಟರ್ ಹತ್ರ ಹೋಗಿ ತೋರಿಸಿ, ನೋಡಿ ಈ ಮಾತ್ರೆ ತಗೋತೀನಿ ನನ್ನ ಕಿಡ್ನಿಗೇನು ಆಗಲ್ವಾ ಅಂತ.
ಓಕೆ ಓಕೆ
ಕಾರ್ಡಿಯಾಲಜಿಸ್ಟ್ ಹತ್ರ ಹೋಗಿ ಹಾರ್ಟ್ ಮಾತ್ರೆ ತಗೋತೀನಲ್ವಾ, ಆ ಮಾತ್ರೆನೂ ತಗೊಂಡೋಗಿ ಕಿಡ್ನಿ ಡಾಕ್ಟರ್ ತೋರಿಸಿ.
ಹೌದು ಹೌದು. ಹ್ಮ್ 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 ಹ್ಮ್
ನೀವು ತಲೆನೋವು, ಹೊಟ್ಟೆ ನೋವು ಅಂತ pain killer pain killer number one damage ಮಾಡೋದು ಕಿಡ್ನಿನ.
ಕಿಡ್ನಿನ. ಹಾಂ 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 okay.
Pain killer, even antacid, gastric ಮಾತ್ರೆ ಕೊಡ್ತಾರಲ್ಲ, ಅದು ಕಿಡ್ನಿ ಡ್ಯಾಮೇಜ್ ಮಾಡುತ್ತೆ.
ಹಾಂ ಹಾಂ
ಸೊ ಏನಾಗಿದೆ ಅಂದರೆ ಟೋಟಲ್ ಎಲ್ಲ ಮೆಡಿಸಿನ್ಸ್ ಹೆಂಗೆ ಕೊಡ್ತಾರೆ ಅಲೋಪತಿಲಿ ಇದ್ದರೆ, ನನಗೆ ಕೈ ನೋವು ಇಲ್ಲಿಗೊಂದು ಔಷಧಿ ಕೊಡ್ತಾರೆ, ಕಾಲು ನೋವು ಅಲ್ಲಿಗೊಂದು ಔಷಧಿ ಕೊಡ್ತಾರೆ, ಹೊಟ್ಟೆ ಪ್ರಾಬ್ಲಮ್ ಅಲ್ಲಿಗೊಂದು ಔಷಧಿ ಕೊಡ್ತಾರೆ.
ಹ್ಮ್
ಈ ಥರ ಏಳು ಪ್ರಾಬ್ಲಮ್ ಏಳು ಮಾತ್ರೆ ಕೊಡ್ತಾರೆ. ಹೊಟ್ಟೆಲಿ ಏಳು ಮಾತ್ರೆ ಸೇರಿದ್ಮೇಲೆ ಒಂದು ಹೊಸ ಎಫೆಕ್ಟ್ ಆಗುತ್ತಲ್ಲ, ಆ ಎಫೆಕ್ಟ್ ಎಲ್ಲಿಗೆ ಹೋಗುತ್ತೆ?
ಹೌದು.
ಕಿಡ್ನಿಗೆ ಹೋಗುತ್ತೆ.
ಹ್ಮ್ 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 ಕರೆಕ್ಟ್ ಕರೆಕ್ಟ್.
ಸೊ ಕಿಡ್ನಿಗೆ ಸಮಸ್ಯೆ ನನ್ನ ಪ್ರಕಾರ ಇನ್ನೊಂದು ಏಳೆಂಟು ವರ್ಷದಲ್ಲಿ ಭಾರತದಲ್ಲಿ ಬಹಳ ದೊಡ್ಡ ಸಮಸ್ಯೆಯಾಗಿ ಕಾಡುವುದು ಕಿಡ್ನಿ ಸಮಸ್ಯೆ.
ಹೌದು.
ಅನ್ಲೆಸ್ ಅಷ್ಟರೊಳಗಡೆ ಇಂಟರ್ನ್ಯಾಷನಲ್ ಮೆಡಿಕಲ್ ಫ್ರೆಟರ್ನಿಟಿ ಏನಾದರೂ ಆರ್ಟಿಫಿಷಿಯಲ್ ಕಿಡ್ನಿನೇ ಕಂಡುಹಿಡಿದು ಬಿಟ್ರೆ,
ಸಮಸ್ಯೆ ಇಲ್ಲ.
ಹಂದಿದೇನೋ ಕಿಡ್ನಿ ಹಾಕ್ಬಿಟ್ಟು ಎಕ್ಸ್ಪೆರಿಮೆಂಟ್ ಮಾಡೋದು. ಬಟ್ ಅದು ಏನೇ ಮಾಡೋದು ಮನುಷ್ಯರದ್ದು ಹಾಕಿದ್ರೇ ತಗೊಳಕ್ಕೆ ಒದ್ದಾಡ್ತಾ ಇದೆ ಟ್ರಾನ್ಸ್ಪ್ಲಾಂಟೇಶನ್.
ಹೌದು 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 ಕರೆಕ್ಟ್ ಕರೆಕ್ಟ್.
ಈಗ ಮನುಷ್ಯರದ್ದು ಹಾಕಿ ನನಗೆ ಚೇಂಜ್ ಮಾಡಬೇಕು ಅಂತಂದ್ರೆ ಇಷ್ಟು ರಿಸ್ಕ್ ಇದೆ, ನಾನು ಇಷ್ಟು ಪ್ರಿಪೇರ್ ಆಗ್ಬೇಕಾಗಿದೆ.
ಹ್ಮ್ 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 ಹ್ಮ್
ಯಾವುದೋ ಹಂದಿ ತಗೊಂಡ್ಬಂದು ಹಾಕ್ಬಿಟ್ರೆ ಅದು ಒಪ್ಕೊಳತ್ತದು. ಸೊ ಅದನ್ನು ಒಪ್ಕೊಳಕ್ಕೆ ಇದನ್ನ ಇನ್ನೂ ವೀಕ್ ಮಾಡ್ಬೇಕಲ್ವಾ. ಸೊ ಇದು ಏನಂದ್ರೆ ಒಂದು ಸಲ ಕೆಟ್ಟರೆ ಗಾಡಿನ ಯಾವಾಗ ನೀವು ಒಂದು ಸಲ ಇಂಜಿನ್ ಇಳಿಸ್ತೀರಿ, ಯಾವುದ್ಯಾವುದೋ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
Wiring problem, carburettor problem, lungs problem, ಗ್ಯಾ ಇದು filter, air filter problem, engine problem.
ಹ್ಮ್
ಅದು ಮೆಕ್ಯಾನಿಕ್ಗೆ ಇಳಿಸಿದ ಮೇಲೇ ಗೊತ್ತಾಗೋದು.
ಹೌದು ಹೌದು.
ಆದ್ದರಿಂದ ಕೆಡಕ್ಕೆ ಮುಂಚೆ ಜಾಗೃತರಾಗಿರಬೇಕು.
ಜಾಗೃತರಾಗಿರ್ಬೇಕು. ಹ್ಮ್
ಅಂದರೆ ಏನು ಮಾಡಬೇಕು? ಫಸ್ಟ್ ಥಿಂಗ್, ಈ ಕಿಡ್ನಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಜನ ಚೆನ್ನಾಗಿ ನೀರು ಕುಡಿಬೇಕು.
ಹ್ಮ್ ಹ್ಮ್
ಎಷ್ಟು ನೀರು ಕುಡಿಬೇಕು ಅಂದರೆ ದಾಹ ಆದಾಗ ಚೆನ್ನಾಗಿ ನೀರು ಕುಡಿಬೇಕು.
ಹ್ಮ್ ಓಕೆ
ನಿಂತ್ಕೊಂಡು ಕುಡಿಬಾರ್ದು, ಕೂತ್ಕೊಂಡು ಕುಡಿಬೇಕು.
ಓಕೆ
ನಿಂತ್ಕೊಂಡು ಹಿಂಗೆ ಕುಡಿಬಾರ್ದು, ಡೈರೆಕ್ಟಾಗಿ ಹೋಗುತ್ತದು ಪ್ರೆಷರು.
ಹಾಂ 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 ಹಾಂ
ಕೂತ್ಕೊಂಡು ನಮ್ಮ ಹಿಂದಿನ ಕಾಲದಲ್ಲಿ ನಾವು ಕುಡಿತಿದ್ವಿ ಗೊತ್ತಾ, ಬೊಕ್ಸೆ ಬೊಕ್ಸೆ ಹಿಂಗೆ ಎರಡೂ ಕಾಲಲ್ಲಿ ಹಿಂಗೆ ಟಾಯ್ಲೆಟ್, ಇಂಡಿಯನ್ ಟಾಯ್ಲೆಟಲ್ಲಿ ಕೂತ್ಕೊಂಡು ಕೂತ್ಕೊಂಡು ಹಿಂಗೆ ಕುಡಿತಿದ್ವಲ್ಲ, ಅದು ಕುಡಿದು ಇಲ್ಲೆಲ್ಲ ಹೋಗಿ ಇಲ್ಲೆಲ್ಲ ನೀರು ಬರೋದು ನೋಡಿ, ಅದು ತೃಪ್ತಿಕರವಾದಂತಹ ನೀರು ಕುಡಿಯೋ ಸ್ಟೈಲು.
ಹಾಂ ಹಿಂಗೆ ಬೊಗಸೆ ಹಿಡ್ಕೊಂಡು ಕುಡಿತೀವಿ. ಹೌದು ಹಿಡ್ಕೊಂಡು ಹಾಂ ಹೌದು ಹಾಂ ಕರೆಕ್ಟ್. ಹ್ಞೂ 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 ಓಕೆ ಓಕೆ ಹಾಂ ಹಾಂ
ಆಮೇಲೆ ಎಷ್ಟು ಊಟ ಮಾಡೋಕ್ಕೆ ಹದಿನೈದು ಇಪ್ಪತ್ತು ನಿಮಿಷ ಮುಂಚೆ ಸ್ವಲ್ಪ ನೀರು ಕುಡಿಬೇಕು.
ಹಾಂ
ಊಟ ಆಗಿ ಒನ್ ಅವರ್ ಆದಮೇಲೆ ಎಷ್ಟು ಬೇಕೋ ಅಷ್ಟು ನೀರು ಕುಡಿಬೇಕು.
ಊಟ ಆದ ಕೂಡಲೇ ಕುಡಿಬಾರ್ದು.
ಊಟದ ಟೈಮಲ್ಲಿ ಊಟ ಆದ ಕೂಡಲೇ ಕುಡಿಬಾರ್ದು.
ಓಕೆ ಹಾಂ ಹಾಂ ಹಾಂ
ಯಾಕೆ ಅಂತಂದರೆ ಊಟ ಮಾಡೋದು ಅಂದರೆ ಏನು, ನಿಮ್ಮ ಹೊಟ್ಟೆಲಿ ಬೆಂಕಿನ ಆಕ್ಟಿವೇಟ್ ಮಾಡ್ತೀರ.
ಹೌದು.
ಇಲ್ಲೆಲ್ಲ ಒಳ್ಳೊಳ್ಳೆ ಅಡುಗೆ ಮಾಡಿ ಹೊಟ್ಟೆಗೆ ಹಾಕಿ ಸ್ಟವ್ ಆನ್ ಮಾಡಿಬಿಟ್ಟು ಮೇಲ್ಗಡೆ ನೀರು ಹಾಕ್ಬಿಟ್ರೆ
ಹೌದು ಹೌದು.
ಸ್ಟವ್ ಆಫ್ ಆಗೋಗುತ್ತೆ. ಸ್ಟವ್ ಆಫ್ ಆದಾಗ ಏನಾಗುತ್ತೆ, ಸರಿಯಾಗಿ ಬೇಯಲ್ಲ. ಅದೇ ಗ್ಯಾಸ್ಟ್ರಿಕ್ಕು, ಅದೇ ಅಸಿಡಿಟಿ.
ಹ್ಞೂ ಹ್ಞೂ
ಯಾಕೆಂದರೆ ನಾವು ಹಿಂದಿನ ಕಾಲದವ್ರು ನಮ್ಗೆ ಹೇಳಿದ್ದನ್ನ ಮರ್ತ್ಬಿಟ್ವಿ. ಅವರು ಊಟ ಆಗಿ ಒನ್ ಅವರ್ ಆದಮೇಲೆ ಚೆನ್ನಾಗಿ ನೀರು ಕುಡಿಯೋರು.
ನೀರು ಕುಡಿಬೇಕು.
Correct correct correct.
So ಈ ಏನು ಪದ್ಧತಿ ಹಿರಿಯರು ಮಾಡ್ತಿದ್ರು ಅದನ್ನ ನಾವು ಬಿಟ್ಬಿಟ್ವಿ.
ಹ್ಮ್ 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 ಹ್ಮ್
ಅವ್ರು ಹಿರಿಯರು ಅದನ್ನ ದೇವರು ಅಥವಾ ಒಂದು ಸಿಸ್ಟಮ್ ಅಂತ ಸಂಪ್ರದಾಯ ಅಂತ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಆದರೆ ಅದನ್ನ ಒಬ್ಬ ಯಾರೋ ಡಾಕ್ಟರ್ ಹೇಳೇ ಮಾಡ್ತಾಯಿದ್ರು.
ಹೌದು.
ಸೊ this is the ಪರಿಸ್ಥಿತಿ ಆಫ್ ಕಿಡ್ನಿ ಅನ್ನೋದು.
ಈಗ ನಿಮ್ಗೆ ಡಯಾಬಿಟಿಸ್ ಬಂದು ಆಮೇಲೆ ಬಿ ಪಿ ಬಂದು ಅದ್ರ ಟ್ಯಾಬ್ಲೆಟ್ ಎಲ್ಲ ತಗೊಂಡಿರೋದೇ ಎಫೆಕ್ಟ್ ಆಯ್ತು ಅಂತೀರಾ?
ಹೌದು ಹೌದು, ಟ್ಯಾಬ್ಲೆಟ್ ತಗೊಂಡು ಮೂರೇ ತಿಂಗಳಿಗೆ ಡ್ಯಾಮೇಜ್ ಆಗುತ್ತೆ ಆ ಪರ್ಟಿಕ್ಯುಲರ್ ಟ್ಯಾಬ್ಲೆಟ್.
ಹ್ಮ್ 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 ಹಾ ಹಾ ಹಾ. ಈ ಈಗ ಸದ್ಯದ ಪರಿಸ್ಥಿತಿಲಿ ಅದು ಟ್ರಾನ್ಸ್ಪ್ಲಾಂಟಿಗೆ ನೀವು ಅಪ್ಲಿಕೇಶನ್ ಹಾಕಿದೀರಾ, ಅದಕ್ಕೆ ಬಂದಿದೆ.
ಹೌದು, ಇಪ್ಪತ್ತು ಇಪ್ಪತ್ತರಲ್ಲಿ ಹಾಕಿದೆ ನಾನು.
ಹಾ
ಅದು ಜನರಲಿ ಮೂರು ವರ್ಷಕ್ಕೆ ನಾಲ್ಕು ವರ್ಷಕ್ಕೆ ಸಿಗತ್ತೆ.
ಹಾ
ನಮಗೆ ಕೋವಿಡ್ ಬಂದ್ಬಿಡ್ತಲ್ಲ, ಕೋವಿಡ್ ಟೈಮಲ್ಲಿ ಒಂದು ವರ್ಷ ಟ್ರಾನ್ಸ್ಪ್ಲಾಂಟೇಷನ್ ಆಗಲಿಲ್ಲ, ತಗೊಳ್ಳೂ ಇಲ್ಲ ಕೊಡಲೂ ಇಲ್ಲ.
ಸಿಗ್ಲಿ. ಹಾ ಹಾ ಈಗ ಡಯಾಲಿಸಿಸ್ ಅಲ್ಲಿ ಇದ್ದೀರಾ?
ಈಗ ಡಯಾಲಿ ಈಗ ಅಟ್ ಪ್ರೆಸೆಂಟ್ ಡಯಾಲಿಸಿಸಲ್ಲೇ ಇದ್ದೀನಿ.
Okay okay.
ಇವತ್ತು ಡಯಾಲಿಸಿಸ್ ಮಾಡಿಬಿಟ್ಟು ಸಾಯಂಕಾಲ ಕರೆದ್ರು ಹೋಗ್ಬೇಕು.
ಓಹೋ ಹಾಗೆ. ಹ್ಮ್ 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 ಎಸ್ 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 ಗೊತ್ತಿರ.
ಅಂದರೆ ಅವ್ರು ಯಾವಾಗ ಕರೀತಾರೆ ಅನ್ನೋದು ಅವ್ರಿಗೂ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾರು ಯಾವಾಗ ಸ ಯಾವಾಗ ಕೋಮಾಗ ಹೋಗ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ.
ಓಕೆ.
ಕೋಮಾಗ ಹೋಗೋದವರು ಅಥವಾ ಬ್ರೈನ್ ಡೆಡ್ ಆದವರು ಒಪ್ಕೊಂಡ್ಮೇಲೆ ನಮ್ಗೆ ಅದು ಮ್ಯಾಚ್ ಆಗೋ ಓ ಪಾಸಿಟಿವ್ ಇದ್ದರೆ ಪಟ್ ಅಂತ ಕರೀತಾರೆ.
ಹ್ಮ್ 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 ಈಗ ಮುರಳಿ ಮೋಹನ್ ಅವರಿಗೆ ಈ ತರ ಪ್ರಾಬ್ಲಮ್ ಆಗಿರೋದಕ್ಕೆ ಸೊ ಅವರಿಗೊಂದು ಸಹಾಯ ಬೇಕು, ನಿಮ್ ಕಡೆಯಿಂದ ಸಹಾಯ ಬೇಕು. ಹಾಗಾಗಿ ಅವರ ಕಾಂಟ್ಯಾಕ್ಟ್ ನಂಬರ್ ಅನ್ನು ನಾನು ಸ್ಟಾರ್ಟಿಂಗ್ ಇಂದಾನು ಕೂಡ ಕೊಟ್ಟಿದ್ದೀನಿ. ಅಲ್ಲಿ Phone Pay ಮತ್ತೆ Paytm ಎರಡೂ ಕೂಡ ಅವೈಲೇಬಲ್ ಇದೆ. ಮತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅನ್ನ ನೋಡ್ಕೊಳ್ಳಿ, ಕಂಪ್ಲೀಟ್ ಆಗಿ ಅಡ್ರೆಸ್ ಕೂಡ ಕೊಟ್ಟಿದ್ದೀನಿ. ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಿಮ್ಗೆ ಅವರ ಫುಲ್ Bank Account Details ಕೂಡ ಇರುತ್ತೆ. ಸೊ ಅದಕ್ಕೂ ಕೂಡ ನೀವು ಪೇ ಮಾಡ್ಬೋದು. ನಾನು ಹೇಳೋದಿಷ್ಟೇ, ಸೊ ನಮಗೆ ಆತ್ಮೀಯರಾಗಿರುವಂತಹ ಮುರಳಿ ಮೋಹನ್ ಅವ್ರನ್ನ ನಾವು ಈಗ ಸದೃಢರನ್ನಾಗಿ ಮಾಡಬೇಕು ಅಂದ್ರೆ ಅವ್ರಿಗೆ ಒಂದಿಷ್ಟು ಸಹಾಯ ಬೇಕು. ಈಗ ನಿಮ್ಗೆ ಇಂಡಸ್ಟ್ರಿಯಿಂದ ತುಂಬಾ ಸಹಾಯ ಸಿಗ್ತಾ ಇದೆ ಅನ್ನೋದು ಗೊತ್ತಾಯ್ತು ಸರ್.
ಅದೇ
ಈಗ ಕಳೆದ ಎಪಿಸೋಡ್ ನಲ್ಲಿ ಒಂದ್ ಮೂರ್ನಾಲ್ಕು ಜನ ಸಹಾಯ ಮಾಡಿದ್ದನ್ನ ಹೇಳಿದ್ರಿ, Upendra ಅವರು, Sudeep ಅವರು, ಗುರುಕಿರಣ್ ಅವರು, ಮತ್ತೆ ಯಾರು ಮಾಡಿದ್ದಾರೆ?
ಹೌದು. ಈಗ ಸಹಾಯ ಈಗ ಈಗ ಇವರೆಲ್ಲ ನನಗೆ ಒಂದಲ್ಲ ಒಂದು ಹಂತದಲ್ಲಿ ರಿಲೇಟೆಡ್ ಪೀಪಲ್.
ಹೌದು ಹೌದು.
Upendra of course ಇವಾಗ ಜರ್ನಿನಲ್ಲಿ ನಾವು ಒಟ್ಟಿಗೆ ಬಂದವರು.
ಹಾ ಕರೆಕ್ಟ್, ಎಸ್ ಫ್ರೆಂಡ್. ಹ್ಮ್
ಗುರು ಕಿರಣ್ ಎ ಇಂದ ಅದಕ್ಕೆ ಮುಂಚೆ ಅಂದರೆ ಮನೋಹರ್ ಮನೆಗೆ ಬರ್ತಾ ಇದ್ದಾಗಿಂದ ಪರಿಚಯ ಇರೋದು.
ಎಸ್ ಎಸ್ ಹ್ಮ್
Sudeep ನಮ್ಮದು ಜರ್ನಿ ನೈಂಟಿ ಫೈವ್ ಇಂದ ಇದೆ.
ಎಸ್ ಹ್ಮ್
ಬಟ್ ಇವರೆಲ್ಲ ನನ್ನ ಜೊತೆಲಿದ್ದು. ಇವರಲ್ಲದೆ ಇನ್ನೊಂದು ಡಿ ಡಿ ಕ್ರಿಯೇಷನ್ಸ್ ಅಂತ ಕೃಷ್ಣಪ್ಪ ಅಂತ ಒಬ್ರು, ನಮ್ಮ ಮಳವಳ್ಳಿ ಸಾಯಿ ಕೃಷ್ಣ ಅವರ ಅವ್ರಿಗೆ ಒಂದು ಪ್ರಚಾರ ಮಾಡ್ತಾ ಇದ್ದಾರೆ ಅವರು.
ಹ್ಮ್ ಓಕೆ ಓಕೆ
ಅವರು ಒಂದು ಒಂದು ಲಕ್ಷ ರೂಪಾಯಿ ಚೆಕ್ ಕೊಟ್ಟರು.
ಓ ಹೋ
ನನಗೆ ಆಶ್ಚರ್ಯ ಆಗಿದ್ದು, ಅವ್ರಿಗೂ ನಮ್ಗೆ ಸಂಬಂಧ ಇಲ್ಲ, ಅವ್ರು ನನ್ನ ಜೊತೆ ಕೆಲಸ ಮಾಡಿಲ್ಲ ಅಥವಾ ನಾನು ಅವ್ರ ಜೊತೆ ಕೆಲಸ ಮಾಡಿಲ್ಲ.
ಹಾ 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 ಎಸ್ ಎಸ್
ಸೊ ಅವ್ರಿಗೆ ಕೊಡಬೇಕು ಅನ್ನಿಸ್ತಲ್ಲ, ಕೊಟ್ಟಿದ್ದಾರೆ. ಬಟ್ ಇಂಡಸ್ಟ್ರಿಲಿ ಏನಾಗಿದೆ ಅಂತಂದರೆ, ಹೀಗೆ ಮಾಡೋಣ ಹಾಗೆ ಮಾಡೋಣ ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಕರೆಕ್ಟ್.
ಇನ್ನೂ ಡೈರೆಕ್ಟಾಗಿ ನನಗೆ ಅಮೌಂಟ್ ಅನ್ನೋದು ಇದೆ.
ಬಂದಿಲ್ಲ.
ಇಷ್ಟು ಜನ ನಾನೇನು ಹೇಳಿದೆ ಅವ್ರು ಬಿಟ್ಟು
ಈಗ ನೋಡೋಣ, ನಮ್ಮ ಕಾರ್ಯಕ್ರಮದ ಮೂಲಕ ನಾವು ನಮ್ಮ ವೀಕ್ಷಕರಲ್ಲಿ ಕೇಳ್ಕೊಳ್ತಾ ಇದ್ದೀವಿ, ದಯವಿಟ್ಟು ನಿಮ್ಮಿಂದಾಗಿರುವ ಸಹಾಯವನ್ನ ಮುರಳಿ ಮೋಹನ್ ಅವರಿಗೆ ಮಾಡಿ. ನಾವು ಕೂಡ ಇದನ್ನ ಒಂದು ಅಭಿಯಾನ ತರನೇ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಖಂಡಿತ ಒಂದು ಸಹಾಯ ಸಿಗುತ್ತೆ ಅನ್ನುವ ನಿರೀಕ್ಷೆಯಲ್ಲಿ ನಾನಿದ್ದೀನಿ.
ಹೌದು.
ಯಾಕಂದ್ರೆ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿ ಈಗ ಸದ್ಯಕ್ಕೆ ಇಮಿಡಿಯೇಟ್ ಬೇಕಾಗಿದೆ. ಹಂಗಾಗಿ ಈ ಕಾರ್ಯಕ್ರಮವನ್ನ ನಾನು ಮಾಡ್ತಾ ಇರುವಂಥದ್ದು. ಅದ್ರ ಜೊತೆಗೆ ನಾವು ಕೂಡ ಒಂದಿಷ್ಟು ವಿಚಾರವನ್ನ ತಿಳ್ಕೋಬೇಕು. ಈಗ ನಮ್ಮ ಲೈಫ್ ಸ್ಟೈಲ್ ಈ ಹೆಂಗೆ ಇಟ್ಕೊಂಡಿದೀವಿ ನಾವು, ಹಿಂಗೆ ಆದ್ರೆ ಮುಂದೊಂದ್ ದಿನಾನೂ ಕೂಡ ಈ ತರ ನಮ್ಮವರಿಗೆ ಯಾರಿಗಾದ್ರೂ ಇಂಥ ಸಮಸ್ಯೆ ಬರಬಹುದು ಅನ್ನುವಂಥ ಒಂದು ಮನೋಭಿಲಾಷೆಯಲ್ಲಿ, ಒಂದು ಭಯದಲ್ಲಿಯೇ ಈ ಕಾರ್ಯಕ್ರಮವನ್ನ ನಾನು ತಂದಿಟ್ಟಿದ್ದೀನಿ.
ಇಲ್ಲ, ನಾನು ಅದಕ್ಕೆ ನಾನು ನಾನು ಹೇಳ್ತಾ ಹೇಳ್ತಾ ಇರೋದು ಮುಖ್ಯವಾಗಿ ಏನಂದರೆ, ಈಗ ನಾನು ಇದೆಲ್ಲ ಯಾಕೆ ಕಿಡ್ನಿ ಪ್ರಾಬ್ಲಮ್ ಅದೇ ಹಿಂಗಾಗುತ್ತೆ ನೋಡಿ, ಈ ಜನ್ರೇಷನ್ ಹುಡುಗರಿಗೆ ಹುಮ್ಮಸ್ಸಿರುತ್ತೆ.
ಹಾ ಹಾ ಹ್ಮ್ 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 ಹೌದು.
ಹುಮ್ಮಸ್ಸಲ್ಲಿ ನಾವು ಹುಮ್ಮಸ್ಸಲ್ಲಿ ಇದ್ದವರೇ ಕೆಲಸ ಮಾಡೋವಾಗ ಇದ್ರ ಬಗ್ಗೆ ಕೇರ್ಲೆಸ್ ಮಾಡಿಬಿಡಿ.
ಹ್ಮ್ ಹ್ಮ್ ಹ್ಮ್
ಇದನ್ನ ಯಾವ ಇದು ನೀವು ವೆಹಿಕಲ್ಲು, ಈ ವೆಹಿಕಲಲ್ಲೇ ನೀವು ಎಲ್ಲಿಗೆ ಹೋಗ್ಬೇಕಾದ್ರೂ ಈ ವೆಹಿಕಲಲ್ಲೇ ಹೋಗ್ಬೇಕು.
ಹೌದು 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 ಇದಿದ್ರೇನೆ ಎಲ್ಲ.
ಹಾಂ, ಇದಿಲ್ಲ ಅಂದರೆ ಇಲ್ಲ, ಏನೂ ಇಲ್ಲ.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್ ಹ್ಮ್
ಸೊ ಇದನ್ನು ನಾವು ಗೌರವ ಕೊಡಬೇಕು, ಪ್ರೀತಿಸ್ಬೇಕು. ಇದಕ್ಕೆ ಹಾಂ, ಫುಡ್ಡು ಯಾವಾಗಲೋ ಒಂದ್ಸಲ ಜಂಕ್ ಫುಡ್ ತಿಂದರೆ ಓಕೆ, ಬಟ್ ಜಂಕ್ ಫುಡ್ಡೇ ದಿನ ಊಟ ಆಗಬಾರ್ದು.
ಸರಿಯಾಗಿರ್ಬೇಕು. ಹ್ಮ್ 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 ಆಗ್ಬಾರ್ದು. ಹೌದು.
ಹಾಗೆ ಮಾಡ್ಕೋಬೇಡಿ. ನಾನು ನನಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ಕಳ್ಕೊಂಡವನಿಗೆ ಮಾತ್ರ ಆರೋಗ್ಯದ ಬೆಲೆ ಗೊತ್ತು.
ಎಸ್ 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 ಖಂಡಿತ.
ಅದು ಇರೋವಾಗ ನನಗೆ ಕೇರು ಮಾಡ್ತಾ ಇರಲಿಲ್ಲ ನಾನು ಈ ದೇಹನ.
ಹ್ಮ್ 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 ಕರೆಕ್ಟ್.
ಏ ಮಾಡು, ನಿನ್ನ ಹಣೆ ಬರ, ನೀನು ಮಾಡು ಅಂತಿದ್ದೆ ಕೆಲಸನ.
ಹ್ಮ್ ಹ್ಮ್
ಮಾಡಿ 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 ಸುಸ್ತಾಗಿ ಬಿದ್ದೋಯ್ತು.
ಎಸ್ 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 ಹ್ಮ್
ಇಲ್ಲ, ಭಾಳ ಕ್ಲಾರಿಟಿಲಿರಿ, ಕನ್ಫ್ಯೂಷನ್ ಇರಬೇಡಿ, ಅನ್ಕಂಫರ್ಟಬಲ್ ಜಾಗದಲ್ಲಿ ಇರಲೇಬೇಡಿ.
ಎಸ್ ಎಸ್ ಕರೆಕ್ಟ್.
ಅಲ್ಲಿಂದ ಎದ್ದು ಹೊರಡ್ಬಿಡಿ.
ಹ್ಮ್ ಹ್ಮ್ ಹ್ಮ್
ಮನಸ್ಸನ್ನ ಪರ್ಫೆಕ್ಟಾಗಿ ಇಟ್ಕೊಳ್ಳಿ, ಒಳ್ಳೆ ನಿದ್ದೆ ಮಾಡಿ.
ಹ್ಮ್ ಹ್ಮ್ ಕರೆಕ್ಟ್.
ಒಳ್ಳೆ ನಿದ್ದೆ ಅಂದರೆ ಏನಪ್ಪ, ನೆಕ್ಸ್ಟ್ ಹೇಳ್ತೀನಿ.
ಹ್ಮ್ ಹ್ಮ್ ಖಂಡಿತ ಅದನ್ನ ನಾಳೆ ಎಪಿಸೋಡ್ನಲ್ಲಿ ನಾವು ಡಿಸ್ಕಷನ್ ಮಾಡೋಣ. ಆ, ನಾಳೆ ಎಪಿಸೋಡ್ನಲ್ಲಿ ಕಿಡ್ನಿ ಫೇಲ್ಯೂರ್ ಆಗ್ತಿದೆ ಅಂದಾಗ ಅದಕ್ಕೊಂದಿಷ್ಟು ಮುನ್ಸೂಚನೆಗಳು ನಮ್ಮ ಬಾಡಿಗೆ ಸಿಗ್ತಾ ಹೋಗುತ್ತೆ, ಅದು ಏನು ಎತ್ತ ಅನ್ನುವಂಥ ಲಕ್ಷಣಗಳ ಬಗ್ಗೆ ಡಿಸ್ಕಷನ್ ಮಾಡಿ, ಒಳ್ಳೆಯ ನಿದ್ದೆ ಬೇಕು ಅಂತ ಸರ್ ಏನ್ ಹೇಳಿದ್ರು, ಅದೇನು ಎತ್ತ ಹೆಂಗ್ ಮಾಡೋದು ಅನ್ನೋದ್ರ ಬಗ್ಗೆ ನಾಳೆ ಎಪಿಸೋಡ್ನಲ್ಲಿ ನಾವು ಅದ್ರ ಬಗ್ಗೆ ಬಿತ್ತರಿಸ್ತೀವಿ. ಸೊ ಅಲ್ಲಿವರೆಗೂ ಸ್ಟೇ ಟ್ಯೂನ್ Heggadde Studio.